ಹಾಯ್, ಎಲ್ರಿಗೂ ನಮಸ್ಕಾರ. Tutor's Labಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತು ನಾವು ಆಕ್ಟಿವಿಟಿ ಕ್ಲಾಸ್ನ 11ನೇ ದಿನದಲ್ಲಿದ್ದೇವೆ. ಇವತ್ತು ಕೂಡ ನಾವು ಕೇವಲ ಗುಣಿತಾಕ್ಷರ ಪದಗಳಿರುವ ಒಂದು ಪಾಠವನ್ನು ಓದ್ತೀವಿ. ಅದಾದ ನಂತರ ನಾನು ನಿಮಗೆ ಡಿಕ್ಟೇಷನ್ ಕೊಡ್ತೀನಿ. ನೀವು ಎಷ್ಟು ಅಂಕ ತಗೊಂಡ್ರಿ ಅಂತ ನನಗೆ ಕಮೆಂಟ್ ಮಾಡಿ. ಓಕೆನಾ? ಶುರು ಮಾಡೋಣ ಹಾಗಾದರೆ. ಈ ಪಾಠದ ಹೆಸರು ಮಿಠಾಯಿ ರಾಣಿ. ನಾನು ಈಗಾಗಲೇ ನಿಮ್ಮೆಲ್ಲರಿಗೂ ಹೇಳಿದ್ದೀನಿ, ಪ್ರತಿ ಪದವನ್ನು ಓದುವಾಗ ಆ ಪದದ ಪ್ರತಿ ಅಕ್ಷರವನ್ನು ಉಚ್ಚಾರಣೆ ಮಾಡಬೇಕು ಅಂತ. ಶುರು ಮಾಡೋಣ. ಮಿಠಾಯಿ ಮಾರುತ ಬರುವಳು ರಾಣಿ, ಬಗೆ ಬಗೆ ಮಿಠಾಯಿ ತರುವಳು ರಾಣಿ, ಕಾಯಿ ಮಿಠಾಯಿ ಕಡಲೆ ಮಿಠಾಯಿ, ಕೂಗುತ ಬರುವಳು ಮಿಠಾಯಿ ರಾಣಿ, ಬಾಯಲಿ ನೀರು ಬರಿಸುವ ಮಿಠಾಯಿ, ಸವಿಯಲು ಬಲು ರುಚಿ ಆಹಾ ಮಿಠಾಯಿ. ಈಗ ನೀವೊಂದ್ಸರಿ ಓದ್ತೀರಾ? ಶುರು ಮಾಡಿ ಹಾಗಾದರೆ. ನೀವೆಲ್ಲ ಓದಿದ್ರಿ ಅಲ್ವಾ? ಈಗ ನಿಮಗೆ ನಾನು ಇದರಲ್ಲಿ ಕೆಲವು ಪದಗಳನ್ನು ಆಯ್ಕೆ ಮಾಡಿಕೊಂಡು ಡಿಕ್ಟೇಷನ್ ಕೊಡ್ತೀನಿ, ಬರೀರಿ. ಡಿಕ್ಟೇಷನ್ ಬರೆಯೋಕ್ಕೆಲ್ಲರೂ ರೆಡಿ ಇದ್ದೀರಾ ಅಲ್ವಾ? ಶುರು ಮಾಡಿ ಹಾಗಾದರೆ. ಮೊದಲನೇ ಪದ ಮಿಠಾಯಿ, ಮಿಠಾಯಿ. ಎರಡನೇ ಪದ ಮಾರುತ, ಮಾರುತ. ಮೂರನೇ ಪದ ಬರುವಳು, ಬರುವಳು ಆಯ್ತಾ? ನಾಲ್ಕನೇ ಪದ ರಾಣಿ, ನಾಲ್ಕನೇ ಪದ ರಾಣಿ. ಐದನೇ ಪದ ತರುವಳು, ತರುವಳು ಆಯ್ತಾ? ಆರನೇ ಪದ ಕಾಯಿ, ಕಾಯಿ ಬರ್ದಾಯ್ತಾ? ಏಳನೇ ಪದ ನೀರು ಬರೆದ್ರ? ಎಂಟನೇ ಪದ ಕೂಗುತ, ಕೂಗುತ. ಒಂಬತ್ತನೇ ಪದ ಸವಿಯಲು, ಸವಿಯಲು ಆಯ್ತಾ? ಕೊನೆಯ ಪದ ಬರಿಸುವ, ಬರಿಸುವ. ಆಯಿತಾ? ಈಗ ಒಂದ್ಸರಿ ಮತ್ತೆ ಹೇಳ್ತೀನಿ, ಕರೆಕ್ಟಾಗಿ ಬರೆದಿದ್ದೀರಾ ಇಲ್ವಾ ಅಂತ ಚೆಕ್ ಮಾಡ್ಕೊಳ್ಳಿ. ಮಿಠಾಯಿ, ಮಾರುತ, ಬರುವಳು, ರಾಣಿ, ತರುವಳು, ಕಾಯಿ, ನೀರು, ಕೂಗುತ, ಸವಿಯಲು, ಬರಿಸುವ. 10 ಪದಗಳನ್ನ ಬರೆದಿದ್ದೀರಾ. 10ರಲ್ಲಿ ಎಷ್ಟು ಸರಿ ಇದೆ ಅಂತ ಚೆಕ್ ಮಾಡ್ಕೊಳ್ಳಿ. ನಾನು ಡಿಸ್ಪ್ಲೇ ಮಾಡ್ತೀನಿ ಇವಾಗ. ಆಮೇಲೆ 10ಕ್ಕೆ ಎಷ್ಟು ಅಂಕ ಬಂತು ಅಂತ ಕಮೆಂಟ್ ಮಾಡಿ ನಂಗೆ ತಿಳಿಸಿ. ಇವತ್ತಿನ ನನ್ನ ಕ್ಲಾಸ್ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನೆಲ್ಲ ಮೀಟ್ ಮಾಡ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಯ್.